ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳಿ.
ಹಲೋ ಹಲೋ ಸರ್, ಒಂದು ಟಾಟಾ ಏಸ್ ಮತ್ತೆ ಒಂದು ಜೀತೋ ಕಳಿಸ್ಕೊಟ್ಟಿದ್ರಲ್ಲ?
ಹಲೋ ಹೌದು ಹೌದು.
ಹಾಂ ಸರ್, ಮಾಡಲ್ಲ ಗಾಡಿಗಳು?
ಸರ್, ಟಾಟಾ ಏಸ್ ಬಂದ್ಬಿಟ್ಟು ಹದಿಮೂರದ್ದು.
ಹಾಂ.
ಡಾಕ್ಯುಮೆಂಟ್ಸ್ ಡ್ಯೂ ಇದೆ.
ಹಾಂ.
ಹ್ಮ್.
ಇದು ಜೀತೋ?
ಗಾಡಿ ಗಾಡಿಯಲ್ಲಿ ಕೆಲಸ ಇದೆ.
ಗಾಡಿ ಕೆಲಸ ಇದೆಯಾ?
ಹೌದೌದು, ಟಿಂಕ್ರಿಂಗ್ ಕೆಲಸ ಇದೆ ಲೆಫ್ಟ್ ಸೈಡ್.
ಇಂಜಿನ್ ಅಲ್ಲ, ಟಿಂಕರಿಂಗ್?
ಇಂಜಿನ್ ಅಲ್ಲ, ಇಂಜಿನ್ ಪೂರ್ತಿ ಪ್ಯೂರ್ ಇದೆ.
ಹಾಂ.
ಸೆಲ್ಫ್ ಕಂಡೀಷನ್ ಇದೆ, ಚಾಸಿನೂ ಓಕೆ ಇದೆ.
ಹಾಂ ಹಾಂ.
ಬಟ್ ಏನಪ್ಪಾ, ಟಿಂಕ್ರಿಂಗ್ ಕೆಲಸ ಬಹಳ ಇದೆ. ಕೆಳಗಡೆ ಅದು ಜಂಗ್ ಹಿಡಿದಿರುತ್ತಲ್ಲ, ಅದು ಇದೆ.
ಹಾಂ ಹಾಂ ಹಾಂ.
ಟೈರ್ ಕೂಡ ಮೀಡಿಯಂ ಇದಾವೆ.
ಟೈರ್ ಮೀಡಿಯಮ್ ಇದೆ.
ಮೀಡಿಯಂ ಇದಾವೆ, ಡಾಕ್ಯುಮೆಂಟ್ಸ್ ಡ್ಯೂ ಇದೆ.
ಡ್ಯೂ ಆಯ್ತು. ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಸರ್ ಅದು ಡಾಕ್ಯುಮೆಂಟ್ಸ್?
ಹೇಳಿ.
ಡಾಕ್ಯುಮೆಂಟ್ಸು ರನ್ನಿಂಗ್ ಮಾಡಿಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಇಲ್ಲ, ನೀವು ಹಂಗೆ ಕೊಟ್ಬಿಡ್ತೀನಿ ನಾನು, ಅವರೇ ಮಾಡಿಸ್ಕೋಬೇಕು. ಅದೆಲ್ಲ ಗಾಡಿ ರೆಡಿ ಮಾಡ್ಸ್ಕೊಂಡ್ ಕೊಡ್ತಾರೆ ಅಂತಂದ್ರೆ ಮಾಡ್ಸ್ಕೊಂಡ್ ಕೊಡ್ಬೇಕು ಅವರಿಗೆ.
ಹಾಂ ಹಾಂ ಹಾಂ.
ಮಾಡಿಸ್ಕೊಡ್ತೀನಿ ಅನ್ನೋದಕ್ಕಿಂತನೂ ಅವರೇ ತಗೊಂಡ್ಬಿಟ್ರೆ ಕಿರಿಕಿರಿ ಇರಲ್ಲ.
ಹಾಂ. ಓಕೆ, ಜೀತೋ ಸರ್, ಜೀತೋ ಅದು?
ಜೀತೋ ಬಂದ್ಬಿಟ್ಟು ಎರಡ್ ಸಾವಿರದ ಹತ್ತೊಂಬತ್ತರದ್ದು ನೋಡ್ರಿ ಅದು.
ಹತ್ತೊಂಬತ್ತರ ಮಾಡಲು. ಇದ್ರ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹೇಳಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಇದು ಗಾಡಿದು?
ಹಾಂ, ಅದ್ರದ್ದು ರನ್ನಿಂಗ್ ಇದೆ.
ರನ್ನಿಂಗ್ ಐತೆ. ಲೋನ್ ಲೋನ್ ಇಲ್ಲ ಅಲ್ಲ ಗಾಡಿಗಳ ಮೇಲೆ?
ಜೀತೋ ಮೇಲೆ ಲೋನ್ ಇಲ್ಲ ಸರ್.
ಜೀತೋ ಮೇಲೆ ಇಲ್ಲ. ಟಾಟಾ ಏಸ್ ಮೇಲೆ ಲೋನ್ ಇದೆಯಾ?
ಇಲ್ಲ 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 ಇಲ್ಲ.
ಎರಡೂ ಇಲ್ಲ?
ಎರಡೂ ಇಲ್ಲ.
ಎರಡು ರನ್ನಿಂಗ್ ಎಷ್ಟಾಗಿದೆ ಗಾಡಿಗಳು?
ಹೇಳಿ.
ರನ್ನಿಂಗ್ ಗಾಡಿ ಓಡೋದು?
ರನ್ನಿಂಗ್ ಅಲ್ಲೇ ಹಾಕಿದ್ದೀನಿ ನೋಡಿ, ಚೆಕ್ ಮಾಡ್ಕೊಳ್ಳಿ. ಇದೆ ನೋಡಿ ಅದ್ರಲ್ಲಿ.
ಫೋಟೋ ಕಳಿಸಿದ್ದೀರಾ?
ಕಳಿಸಿದ್ದೀನಲ್ಲ.
ಓಕೆ, ಲೊಕೇಶನ್ ಸರ್ ಗಾಡಿಗಳು?
ಜೀತೋಲ್ಲಿ ಮಾತ್ರ ಏನು ಕೆಲಸ ಇಲ್ಲ.
ಹಾಂ ಹಾಂ ಹಾಂ.
ಹ್ಮ್.
ಲೊಕೇಶನ್ ಎಲ್ಲೈತೆ ಗಾಡಿಗಳಿದು?
ಹೇಳಿ. ಕೊಪ್ಪಳ ಸರ್, ಕೊಪ್ಪಳ.
ಕೊಪ್ಪಳ.
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಗಾಡಿಗಳಿಗೆ?
ಹೇಳಿ.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ಸರ್, ಟಾಟಾ ಇ ಎಸ್ ಬಂದ್ಬಿಟ್ಟು ಒಂದ್ ಲಕ್ಷ ಒಂದ್ ಲಕ್ಷ ಹತ್ತು ಸಾವಿರ ಬರುತ್ತೆ.
ಟಾಟಾ ಏಸ್.
ಹದಿಮೂರದ್ದು.
ಹಾಂ.
ಹ್ಮ್ ಇದು ಬಂದ್ಬಿಟ್ಟು ಟ- ಜೀತೋ ಬಂದ್ಬಿಟ್ಟು ಎರಡು ಲಕ್ಷ ಮೂವತ್ತೈದು ಸಾವಿರ ಇದೆ.
ಎರಡು ಮೂವತ್ತೈದಾ?
ಹೌದು.
Okay okay, negotiable sir rate?
ಹೇಳಿ.
ನೆಗೋಷಿಯೇಟ್ ಮಾಡ್ತೀರಾ ಫೈನಲ್ ರೇಟ್ ಅಂತ?
ಡೀಲರ್ಶಿಪ್ಪು?
ನೆಗೋಷಿಯಬಲ್ ಮಾಡ್ತೀರಾ ರೇಟು ಫೈನಲ್ ಇದು?
ಹಾಂ ಸರ್, ಒಂದ್ ಐದು ಸಾವಿರ ಹೆಚ್ಚು ಕಡಿಮೆ ಲಾಸ್ಟ್.
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀರಾ?
ಅಷ್ಟೇ ಅಲ್ಲ.
ಟಾಟಾ ಏಸ್ಗೆ ಎಷ್ಟು ಹೇಳಿದ್ರಿ?
ಒಂದ್ ಲಕ್ಷ ಹತ್ತು ಸಾವಿರ.
ಒಂದು ಲಕ್ಷ ಹತ್ತು ಸಾವಿರ. ಜೀತೋ?
ಜೀತೋ ಬಂದ್ಬಿಟ್ಟು ಎರಡು ಲಕ್ಷ ಮೂವತ್ತೈದು ಸಾವಿರ.
ಎರಡು ಮೂವತ್ತೈದು. ಎರಡಕ್ಕೊಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹೌದು.
ಓಕೆ ಓಕೆ, ನಾನು ಅಪ್ಡೇಟ್ ಮಾಡ್ತೀವಿ.
ಟಾಟಾ ಏಸ್ ಒಂದ್ ಲಕ್ಷದವರೆಗೂ ಬಂದ್ರೆ ನಡೆಯುತ್ತೆ ಲಾಸ್ಟ್.
ಓಕೆ.
ರೇಟ್ ಫೈನಲ್ ಅದು ಮತ್ತೆ.
ಹಾಂ ಹಾಂ.
ಹಾ, ಗಾಡಿ ಕಂಡೀಷನ್ ನಾರ್ಮಲ್ ಇದೆ, ಹಂಗಾಗಿ ನಾನು ಇದನ್ನ ಹೇಳಿ ನಿಮ್ಗೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ನಿಮ್ಮ.